ನನಗೆ ನಮಸ್ಕಾರ, welcome to Wild Wing Crew. ನಾವಿವತ್ತು ಬಂದಿರೋದು ಬಿಕರ್ನಕಟ್ಟೆಯಲ್ಲಿರೋ ಅಟಿಲ್ ಕುಡ್ಲ ಫ್ಯಾಮಿಲಿ ರೆಸ್ಟೋರೆಂಟ್ಗೆ. ಸೊ ನಮಗೆ ನಮ್ಮ ವ್ಯೂವರ್ಸ್ ಸಜೆಸ್ಟ್ ಮಾಡಿರೋದು, ಇಲ್ಲಿಗೊಂದ್ಸಲ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ, ಅಥೆಂಟಿಕ್ ಏನ್ ಮನೆಯಲ್ಲಿ ರೆಡಿ ಮಾಡ್ತಾರೆ ನೋಡಿ food, ಆ ತರ ಇದೆ ಅಂತ. ಸೊ ಅದಕ್ಕೋಸ್ಕರ ಬಂದಿದೀವಿ. ಇದು ಎಲ್ಲಾಗುತ್ತಂದ್ರೆ ಬಾಲಯೇಸು ಚರ್ಚ್ ಇದೆ ಬಿಕರ್ನಕಟ್ಟೆಯಲ್ಲಿ, ಅದ್ರ ಪಕ್ಕಾನೆ. ಆಮೇಲೆ ಇಲ್ಲೊಂದು ಮಸ್ಜಿದ್ ಇದೆ, ಮಸ್ಜಿದ್ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲಿ ಇದೆ. ಸೊ ಅವ್ರು ಹೇಳಿರೋ ಪ್ರಕಾರ seafood ಇವರ ಸ್ಪೆಷಾಲಿಟಿ. ಹಾಗೇನೆ seafood ಅಲ್ಲಿನೂ ಫಿಶ್ ಮೆಲುಗು ಬಿರಿಯಾನಿ ಅಂತ ಮಾಡ್ತಾರೆ. ಸೊ ಬಟ್ ನಾವಿವತ್ತು ಬಂದಿರೋದು tawa fry ತಿನ್ಬೇಕು ಅಂತ ಸ್ಪೆಷಲ್ ಆಗಿ. ಆಮೇಲೆ Fish Egg ಇದೆ ಅಂತ ಹೇಳಿದ್ದಾರೆ. ಈ ಜಾಸ್ತಿಯಾಗಿ ಮಂಗಳೂರು ಹೋಟೆಲ್ಗಳಲ್ಲೆಲ್ಲ Fish Egg ತುಂಬಾನೇ ಕಡಿಮೆ, ಫಿಶ್ ಸಿಗುತ್ತೆ, ಚಿಕನ್ ಐಟಮ್ ಎಲ್ಲ ಸಿಗುತ್ತೆ, Fish Egg ಸಿಗೋದು ತುಂಬಾನೇ ಕಡಿಮೆ. ಬಟ್ ಇವ್ರ ಹತ್ರ ಆಲ್ಮೋಸ್ಟ್ Fish Egg ಇರುತ್ತೆ. ಟ್ರೈ ಮಾಡೋಣ, ಯಾವ Fish Egg ಏನು ಅಂತ ನೋಡೋಣ. ಹಾಗೇನೆ ನಮ್ಮ ಸ್ಪೆಷಲ್ ಫಿಶ್ tawa fry ಅದನ್ನ ಟ್ರೈ ಮಾಡೋಣ. ಚಿಕನ್ ಅಲ್ಲಿ ಏನೇನು ಐಟಮ್ ಇದೆ, ಆಮೇಲೆ hotel ಯಾವ ತರ ಇದೆ ಅಂತ ಹೇಳೋಣ. ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಹಾಕಿದ್ದಾರೆ. ಸೊ ಫ್ಯಾಮಿಲಿಗೆ ಇದು ಸೂಟೇಬಲ್ ಹೌದಾ ಇಲ್ವಾ ಅಂತ ನಿಮ್ಗೆ ತೋರಿಸ್ಕೊಡ್ತೀವಿ. ಸೊ ಹೋಗೋಣ, let's go.
ನೋಡಿ, ಇಲ್ಲಿ ನೀವು ನೋಡ್ತಾ ಇರೋದು Fish Egg. ಇದು ಮೊದಲಿಗೆ ತವಾದಲ್ಲಿ Fish Egg ಹಾಕಿ ಅದನ್ನ ಸ್ವಲ್ಪ ಬಿಸಿ ಮಾಡ್ತಾರೆ. ಅದಾದ್ಮೇಲೆ ಕರಿಬೇವು ಸೊಪ್ಪು ಹಾಕ್ತಾರೆ. ಅದನ್ನ ಸ್ವಲ್ಪ fry ಮಾಡಿ ಆದ್ಮೇಲೆ ನೆಕ್ಸ್ಟ್ ಅದಕ್ಕೆ masala ಹಾಕ್ತಾರೆ. ಸ್ವಲ್ಪ ಹಾಫ್ fry ಆಗಬೇಕು. ಅದಾದ್ಮೇಲೆ masala ಹಾಕಿ ಅದನ್ನ ಮತ್ತೆ ಫುಲ್ fry ಮಾಡ್ತಾರೆ. ಅವಾಗ ಮಸಾಲೆನು ಈ ಏನು ಎಗ್ ಹಾಕಿದ್ದಾರೆ ಅದೆಲ್ಲಾನು fry ಆಗುತ್ತೆ. ಬೇರೆ ಮೀನೆಲ್ಲ ಅದನ್ನ ಮೊದಲೇ ಹಾಫ್ fry ಮಾಡಿರ್ತಾರೆ. ಎಕ್ಸಾಂಪಲ್ಗೆ ಇವಾಗ ಬೂತಾಯಿ, ಬಂಗಡೆ, ಡಿಸ್ಕೋ, ಮೂರು ಇದೆಲ್ಲ ಸ್ವಲ್ಪ ಮಾಂಸ ಜಾಸ್ತಿ ಇರೋ ಮೀನುಗಳು. ಇದೆಲ್ಲ ಮಧ್ಯದಲ್ಲಿ ಮುಳ್ಳು ಬರೋದ್ರಿಂದ ಅದನ್ನ ಆಲ್ರೆಡಿ fry ಮಾಡಿರ್ತಾರೆ. ಬಟ್ ಅಂಜಲ್ ಆ ಥರ ಅಲ್ಲ. ಅಂಜಲ್ ನಾವು ಸ್ಲೈಸ್ ಮಾಡೋದ್ರಿಂದ ಬೇಗ ಬೇಯುತ್ತೆ. ಹಾಗಾಗಿ ಅದನ್ನ ಡೈರೆಕ್ಟ್ ತವಾದ ಮೇಲೆ ಹಾಕ್ತಾರೆ, ಏನು ಹಾಫ್ fry ಮಾಡಿ ಇಟ್ಕೊಳ್ಳಲ್ಲ. ಅದಕ್ಕೆ ಜಾಸ್ತಿ ಟೈಮ್ ಬೇಕು ಅಂತ ಏನಿಲ್ಲ, ಒಂದು 5 ನಿಮಿಷ ಸಾಕು ಅಂಜಲ್ fry ಆಗೋದಕ್ಕೆ. ಬೇರೆ ಮೀನಿಗೆಲ್ಲ ಮಿನಿಮಮ್ 10 ಮಿನಿಟ್ಸ್ ಬೇಕೇ ಬೇಕು.
ಇವಾಗ ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕ್ತಾ ಇದ್ದಾರೆ. ಸೊ ಕೊಕೊನಟ್ ಆಯಿಲ್ ಕೂಡ ನಿಮಗೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನೀವು ಫಿಶ್ ತಿನ್ನೋವಾಗಲೇ ಗೊತ್ತಾಗುತ್ತೆ ಅದನ್ನು ಕೊಕೊನಟ್ ಆಯಿಲಲ್ಲೇ ಮಾಡಿದ್ದಾರೆ ಅಂತ. ಇವಾಗ tawa ಫ್ರೈಗೆ ಹಾಕೋ masala ಹಾಕ್ತಿದ್ದಾರೆ ನೋಡಿ. ಅದ್ರ ಮೇಲೆ ಇವಾಗ ಆಲ್ಮೋಸ್ಟ್ 5 ಮಿನಿಟ್ಸ್ ಆಗಿದೆ ಫಿಶ್ ಎಗ್ಗೆ. ಸೊ ಅದ್ರ ಮೇಲೆ ಇವಾಗ masala ಹಾಕಿ ಅದನ್ನ ಇನ್ನೊಂದು 5 ನಿಮಿಷ fry ಮಾಡ್ತಾರೆ. ಆವಾಗ ಮಸಾಲೆನೂ ಚೆನ್ನಾಗಿ fry ಆಗುತ್ತೆ. ಈ ಏನು ಎಗ್ ಮತ್ತು ಫಿಶ್ ಹಾಕಿದ್ದಾರೆ ಅದೂ ಚೆನ್ನಾಗಿ fry ಆಗುತ್ತೆ. ಆ ಟೇಸ್ಟ್ ಒಂದು ಡಿಫ್ರೆಂಟ್ ಆಗಿರುತ್ತೆ, ಅಲ್ಟಿಮೇಟ್ ಆಗಿರುತ್ತೆ. tawa fry masala ಮಾಡೋದಕ್ಕೆ ಬ್ಯಾಡಗಿ ಮೆಣಸು, ಆಮೇಲೆ ಕೊತ್ತಂಬರಿ, ಜೀರಿಗೆ, ಹುಣಸೆ, ಬೆಳ್ಳುಳ್ಳಿ ಇವೆಲ್ಲ ಹಾಕಿ ಕಡಿದು ಮಾಡ್ತಾರೆ. ನಮ್ಮ ಡಿಶ್ ಎಲ್ಲ ರೆಡಿಯಾಗಿತ್ತು. ಆದ್ರೆ ಅಷ್ಟೊತ್ತಿಗೆ ಒಂದು ಬೊಂಡಸ್ tawa fry ಆರ್ಡರ್ ಬಂತು. ಸೊ ಹಾಗಾಗಿ ಅದನ್ನು ನೋಡೋಣ ಅಂತ ನಾವು ಮತ್ತೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಬೊಂಡಾಸ್ tawa fry ರೆಡಿಯಾಗಿದೆ. ಹಾಗೇನೆ ಪಕ್ಕದಲ್ಲಿ ಬೂತಾಯಿ ಫಿಶ್ ಒಂದು ಹಾಕಿದ್ದಾರೆ ನೋಡಿ. ಒಂದು ಬೂತಾಯಿನೇ ಅಷ್ಟು ದೊಡ್ಡದಾಗಿದೆ, ಬಂಗಡೆ ತರ ಸೈಜ್ ಇದೆ, ಚೆನ್ನಾಗಿದೆ. ಇವಾಗ ಫ್ರೆಶ್ ಫಿಶ್ ಎಲ್ಲ ಬರ್ತಾ ಇದೆ, ಇವಾಗಲೇ ಟ್ರೈ ಮಾಡಿ. ಹಾಗೇನೆ ನೀವು quantity ನೋಡ್ತಾ ಇರ್ಬೋದು, ಒಳ್ಳೆ quantity ಯಲ್ಲಿ ಕೊಡ್ತಾ ಇದ್ದಾರೆ, ತಿನ್ಬೋದು. ಬರೀ ಊಟ ಮತ್ತೆ ಬೊಂಡಾಸ್ ತಿನ್ನೋದಾದ್ರೆ ಆರಾಮಾಗಿ ಇಬ್ರು ತಗೋಬೋದು ಇದನ್ನ. ಸೊ ಶ್ರೀಕಾಂತ್, ಸೌತೆಕಾಯಿ ಉಪ್ಪಿನಕಾಯಿ
ಉಪ್ಪಿನಕಾಯಿ ಇದು ಸ್ಪೆಷಲ್ ಇಲ್ಲಿ.
ಭಾರಿ ರೇರ್ ಇದು, ತುಂಬಾ ರೇರ್ ಈ ಉಪ್ಪಿನಕಾಯಿ ಸಿಗೋದು.
ಅದರಲ್ಲೂ ಟೇಸ್ಟ್ ತುಂಬಾ ಚೆನ್ನಾಗಿದೆ ಅದರದ್ದು.
ಆಹಾ, ಇದು ಕೆಲವು ಹಸಿ ಸೌತೆಕಾಯಿ ಕೆಲವೊಂದು ದೇವಸ್ಥಾನದಲ್ಲಿ ಕೊಡ್ತಾರೆ.
ಹಸಿ ಹಸಿ ಸೌತೆಕಾಯಿ.
ಇವಾಗ ನಾನ್ ವೆಜ್ ತಿನ್ನೋದ್ರಿಂದ ಹೆಸರು ಹೇಳಲ್ಲ. ಸೊ ನೆಕ್ಸ್ಟ್ ಬಂದು ಕುಂಬಳಕಾಯಿ ಪಲ್ಯ.
ಹೇಗಿದೆ?
ಸ್ವೀಟ್ ಆಗಿ ಸ್ವಲ್ಪ ಟ್ಯಾಂಗಿ ಆಗಿ ಚೆನ್ನಾಗಿದೆ. ಆಹಾ. ಆಮೇಲೆ ಮಂಗಳೂರು ಎಲ್ಲರ
ಫೇವ್ರೇಟ್
ಸಿಗಡಿ ಚಟ್ನಿ.
ಅದು ಫುಲ್ ಕೊಬ್ಬರಿ ಇರುತ್ತೆ ಇದರಲ್ಲಿ, ಅದ್ರ ಟೇಸ್ಟೇ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್.
ಇದು ಎಲ್ಲವೂ ಫ್ರೆಶ್ ಆಗಿರುತ್ತೆ, ಯಾಕಂದ್ರೆ ಇದನ್ನ ಜಾಸ್ತಿ ದಿನ ಇಡುವಾಗಿಲ್ಲ. ಕೊಬ್ಬರಿ ಹಾಕಿರೋದ್ರಿಂದ ನಿಮ್ಗೆ 2 ದಿನದಲ್ಲೇ ಕೆಟ್ಟೋಗುತ್ತೆ. ಅದಕ್ಕೆ ಡೈಲಿ ಡೈಲಿ ಅವ್ರು ಪ್ರಿಪೇರ್ ಮಾಡ್ತಾರೆ.
ಮತ್ತೆ ಫಿಶ್ gravy ಕೊಡ್ತಾರೆ. ಅದು ಇದು ಮಂಗಳೂರು ಕಡೆ ಎಲ್ಲ ತುಂಬಾ ಜಾಸ್ತಿ ಎಲ್ಲರೂ ಲೈಕ್ ಮಾಡ್ತಾರೆ ಫಿಶ್ gravy. ಯಾಕಂತ ಹೇಳಿದ್ರೆ ತೆಂಗಿನಕಾಯಿ ತುಂಬಾ ಜಾಸ್ತಿ ಯೂಸ್ ಮಾಡ್ತಾರೆ ಇಲ್ಲಿ. ತೆಂಗಿನಕಾಯಿ ಜಾಸ್ತಿ, ಕೆಲವೊಂದ್ ಕಡೆ ತೆಂಗಿನಕಾಯಿ ತುಂಬಾ ಕಮ್ಮಿ ಯೂಸ್ ಮಾಡ್ತಾರೆ. ಬಟ್ ಮಂಗಳೂರಲ್ಲಿ ಎಸ್ಪೆಷಲಿ ಮಂಗಳೂರು ಕಡೆ ತೆಂಗಿನಕಾಯಿ ತುಂಬಾ ಜಾಸ್ತಿ ಯೂಸ್ ಮಾಡೋದ್ರಿಂದ ತುಂಬಾ ಟೇಸ್ಟ್ ಆಗಿರುತ್ತೆ. ಅದ್ರ ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಅದು.
ಹಾಗೇನೆ ಅಡಿಗೆ ಎಣ್ಣೆ ಕೂಡ ಅಷ್ಟೇ, ತೆಂಗಿನಕಾಯಿ ಜಾಸ್ತಿ ಯೂಸ್ ಮಾಡೋದ್ರಿಂದ ಫ್ಲೇವರ್ಸ್ ಎನ್ಹಾನ್ಸ್ ಆಗುತ್ತೆ. ಸೊ ಮೊದಲಿಗೆ gravy ಹಾಕೊಂಡು ಒಂದು ಬೈಟ್ ತಗೊಳ್ಳೋಣ.
ಎಸ್, ಅದಕ್ಕೆ ಸ್ವಲ್ಪ ಹೀಗೆ ಸಿಗಡಿ ಚಟ್ನಿ ಮಿಕ್ಸ್ ಮಾಡ್ಕೊಳ್ಬೇಕು, ತುಂಬಾ ಚೆನ್ನಾಗಿರುತ್ತೆ ಅದು.
ಆ ಸಿಗಡಿ ಚಟ್ನಿ ಫಿಶ್ gravy ಗೆ ಒಳ್ಳೆ ಕಾಂಬಿನೇಷನ್. ಒಂದು ಬೂತ ಇದೆ, ಇದು ಬೂತಾಯಿ ಮೀನಿನ ಸಾರು.
ಮತ್ತೆ ಇಲ್ಲ ಇನ್ನೊಂದೇನಂತ ಹೇಳಿದ್ರೆ, ನಾವು ಎಲ್ಲೂ ಟೇಸ್ಟ್ ಮಾಡಿಲ್ಲ, ಫಸ್ಟ್ ಟೈಮ್ ನಾವು ಇಲ್ಲೊಂದು ಟೇಸ್ಟ್ ಮಾಡ್ತಿದ್ವಿ ಒಂದು ಡಿಶ್. ಯಾವ್ದಂತ ಹೇಳಿದ್ರೆ Fish egg. Fish egg ನಾವು ಯಾವ hotel ಟ್ರೈ ಮಾಡಿಲ್ಲ, ಫಸ್ಟ್ ಟೈಮ್ ಇಲ್ಲಿ ಟ್ರೈ ಮಾಡ್ತಿದ್ವಿ. ನೀವು ಟ್ರೈ ಮಾಡಿದ್ರಾ?
ಮಂಗಳೂರಲ್ಲಿ ನಾವು ಮನೆಗೆ ಮೀನು ತಗೊಂಡು ಹೋಗ್ತೀವಲ್ಲ, ಅದರಲ್ಲೆಲ್ಲ Fish Egg ಸಿಗುತ್ತೆ.
ಇರುತ್ತೆ.
ಹೋಟೆಲಲ್ಲೆಲ್ಲ ತುಂಬಾ ರೇರ್, ತುಂಬಾ ಅಂದ್ರೆ ತುಂಬಾ ರೇರ್. ಬಟ್ ಇಲ್ಲಿ ಅದು ಈ ಸೀಸನ್ ಅಲ್ಲಿ Fish Egg ಕೊಟ್ಟಿದ್ದಾರೆ. ಯಾವ ತರ ಇದೆ ಅಂತ ನೋಡೋಣ.
ಟೇಸ್ಟ್ ಮಾಡೋಣ ಒಂದ್ಸತಿ.
ಆಕ್ಚುಲಿ ಫಿಶ್ಗಿಂತ fish egg costly, so rate ಕೇಳ್ಬಿಟ್ಟು ತಗೊಳ್ಳಿ, ನೋಡಿ ಟೇಸ್ಟ್ ಮಾಡಿ.
ನಾವು ಬಂದಾಗ ಫಸ್ಟಿಗೆ ಅವರು ಓನರ್ ಫಸ್ಟಿಗೆ ಹೇಳಿದ್ದೆ ಇದು ನಮ್ಮ ಹತ್ರ ಒಂದು ಸ್ಪೆಷಲ್ ಡಿಶ್ ಇದೆ, ನೀವು ಟ್ರೈ ಮಾಡಲೇಬೇಕು ಅಂತ ಹೇಳಿದ್ರು. ಏನಂತ ಕೇಳಿದಾಗ ಇದೆ Fish Egg ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ ಅದರ ಟೇಸ್ಟ್.
ನೆಕ್ಸ್ಟ್ ಬಂದು ಎಲ್ಲರ ಫೇವ್ರೇಟ್ ಅಂಜಲ್, ಕಿಂಗ್ ಫಿಶ್ ಅಂತಾರೆ ಅಂಜಲ್ಗೆ. ಬಟ್ ಇದಕ್ಕೆ ನಮ್ಮ ಲೆಮನ್ ಮ್ಯಾಂಡೇಟ್ರಿ,
ಅದು ಯಾವುದಾದ್ರೂ ಫಿಶ್ tawa ಫ್ರೈಗೆಲ್ಲ ಲೆಮನ್ ಸೇರಿಸ್ಕೊಂಡ್ರೆ ಅದ್ರ ಟೇಸ್ಟೇ ಚೇಂಜ್ ಆಗುತ್ತೆ. ಏನು
ಅಲ್ಟಿಮೇಟ್ ಆಗಿರುತ್ತೆ. ರೈಟ್, ಫ್ರೆಶ್ ಆಗಿದೆ, ತುಂಬಾ ಫ್ರೆಶ್ ಆಗಿದೆ.
ನನಗೆ ಇಲ್ಲಿದೊಂದು ಮಸಾಲೆ ತುಂಬಾ ಖುಷಿ ಆಯ್ತು ಇದ್ರದ್ದು.
ಕರೆಕ್ಟ್. ಅವರು ಅವ್ರ ಹತ್ರ ಮಾತಾಡಿದಾಗೆಲ್ಲ ಮೊದಲೇ ಹೇಳಿದ್ದಾರೆ, ನಾವು ಯಾವುದು ಕಲರ್ ಹಾಕಲ್ಲ, ಪ್ರಿಸರ್ವೇಟಿವ್ ಹಾಕಲ್ಲ, ಹೊರಗಡೆಯಿಂದ ಎಲ್ಲಿಂದ ನಾವು ಮಸಾಲೆ ತಗೊಂಬರಲ್ಲ, ನಾವೇ ಕಡ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಈಗ ಮಂಗಳೂರಲ್ಲಿ ಆಲ್ಮೋಸ್ಟ್ ಈಗ ಎಲ್ಲರೂ ಅಷ್ಟೇ, ಯಾರು ಜಾಸ್ತಿ ಕಲರ್ ಯೂಸ್ ಮಾಡ್ತಾ ಇಲ್ಲ, ಅವ್ರದ್ದೇ ಓನ್ ಆಗಿರೋ ಮಸಾಲೆ ಮಾಡ್ತಿದ್ದಾರೆ. ಅದರಲ್ಲಿ ಈ ಇವ್ರದ್ದು ಈ hotel ಮಸಾಲೆ ಮಾತ್ರ ನೆಕ್ಸ್ಟ್ ಲೆವೆಲ್ ಆಯ್ತಾ.
ನೆಕ್ಸ್ಟ್ ಲೆವೆಲ್ ಇದೆ. ಆಮೇಲೆ ನೋಡಿ, ಕೆಲವು ಕಡೆ ಅಂಜಲ್ ಕೇಳಿದಾಗ ತುಂಬಾ ತಿನ್ ಸ್ಲೈಸ್ ಕೊಡ್ತಾರೆ, ಅದು ಇಷ್ಟು ಸಪ್ಪರನೂ ಇರಲ್ಲ. ಬಟ್ ಇಲ್ಲಿ ನೋಡಿ ಅಂಜಲ್ ಎಷ್ಟು ದಪ್ಪ ಇದೆ ನೋಡಿ ಸೈಡಲ್ಲಿ. ನಮ್ಮ ಡಿಸ್ಕೋ ಮ್ಯಾನ್ ಇವಾಗ ಡಿಸ್ಕೋ ಟ್ರೈ ಮಾಡ್ತಾರೆ. ಇವ್ರಿಗೆ ಏನೇ ಇರಲಿ, ಎಷ್ಟೇ ಡಿಶ್ ಇರಲಿ, ಬೇಕಾದ್ರೆ ಬಿರಿಯಾನಿನೇ ಆಗಿರ್ಲಿ, ಅವ್ರಿಗೊಂದು ಡಿಸ್ಕೋ fry.
ಓಕೆ,
ಅವರ ಪಂಚಪ್ರಾಣ ಆಗಿರೋ ಡಿಸ್ಕೋನ ತಿಂತಾ ಇದ್ದಾರೆ.
ಎವ್ರಿ ಟೈಮ್ ನಾನು ಹೇಳ್ತೀನಿ, ಡಿಸ್ಕೋ ಯಾವ hotel ಹೋಗಿ ತಿಂದ್ರು ಗುರು, ಅದ್ರ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್.
ರವಾ fry ಆಗಲಿ, tawa fry ಆಗಲಿ, masala fry ಆಗಲಿ,
ಡಿಸ್ಕೋ ಪೀಸ್ ಯಾವಾಗ್ಲೂ ಈ ಥರನೇ ತಗೊಳ್ಬೇಕು ನೀವು, ದೊಡ್ಡ ದೊಡ್ಡ ಪೀಸೇ ತಗೊಳ್ಬೇಕು. ಅದು ಒಳಗೆ ಹೋದ್ರೆ
ಡಿಸ್ಕೋ ಇದಕ್ಕಿಂತ ಮುಂಚೆ ನೋಡಿದಿರಲ್ವಾ, ಡಿಸ್ಕೋ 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 ಅಂತ. ಅವರು ಡಿಸ್ಕೋ ತಿಂದ್ಮೇಲೆ ಅವ್ರ ಎಕ್ಸ್ಪ್ರೆಷನ್ನೇ ಬೇರೆ. ನಾವು ಟ್ರೈ ಮಾಡ್ತೀವಿ ಡಿಸ್ಕೋ. ನೋಡಿ, ಡಿಸ್ಕೋದು ಸ್ಪೆಷಾಲಿಟಿ ಏನಂದ್ರೆ, ನೀವು ಒಂದು ಬೈಟ್ ತಗೊಳ್ಳುವಾಗ ದೊಡ್ಡ ದೊಡ್ಡ ಪೀಸ್ ಬರುತ್ತೆ. ಆಮೇಲೆ ಮಕ್ಕಳಿಗೆ ಊಟ ಮಾಡುವಾಗೆಲ್ಲ ಕೊಡೋದಕ್ಕೆ ತುಂಬ ಒಳ್ಳೆದು, ಯಾಕಂದ್ರೆ ಮುಳ್ಳು ಕಡಿಮೆ.
ಅದರಲ್ಲಿ ಮುಳ್ಳು ಕಡಿಮೆ.
ಹೌದು.
ಅದು ನಿಮಗೆ ಒಂದು ಲೇಯರ್ ಮಾತ್ರ ಮುಳ್ಳಿರುತ್ತೆ, ಮತ್ತೆಲ್ಲ ಮುಳ್ಳು ತುಂಬಾ ಕಡಿಮೆ ಇರುತ್ತೆ ಅದರಲ್ಲಿ.
ಹೊರಗಡೆ 4 ದೊಡ್ಡ ಟೇಬಲ್ ಇದೆ, ಸುಮಾರು 20 ಜನ ಕೂತ್ಕೋಬಹುದು. ಹಾಗೇನೆ ಒಳಗಡೆ ಫಸ್ಟ್ ಹಾಲ್ ಅಲ್ಲಿ 3 ಟೇಬಲ್ ಇದೆ, ಸುಮಾರು ಒಂದು 10 ಜನ ಫಸ್ಟ್ ಹಾಲ್ ಅಲ್ಲಿ ಕೂತ್ಕೋಬಹುದು. ಸೆಕೆಂಡ್ ಹಾಲ್ ಅಲ್ಲಿ ಒಂದೇ ಟೇಬಲ್ ಇರೋದು, 2 ಜನ ಕೂತ್ಕೋಬಹುದು. ಹಾಗೇನೆ ಲಾಸ್ಟ್ ಹಾಲ್ ಅಲ್ಲಿ ಒಂದ್ ಟೇಬಲ್ ಇದೆ, ಅಲ್ಲಿ 4 ಜನ ಕೂತ್ಕೋಬಹುದು. ಸೊ ಟೋಟಲ್ ಆಗಿ 36 ಜನ ಆರಾಮಾಗಿ ಕೂತ್ಕೋಬಹುದು. ನೀವೇನಾದ್ರೂ ಜನ ಇನ್ನ ಜಾಸ್ತಿ ಇದ್ದಾರೆ, ರಶ್ ಆಗಿದೆ ಅಂತ ಏನಾದ್ರೂ ಇದ್ರೆ ಅವಾಗ 40 ಜನ ಅಡ್ಜಸ್ಟ್ ಮಾಡಿ ಕೂತ್ಕೋಬಹುದು.
ಹೇಗಿದೆ?
ಅಲ್ಟಿಮೇಟ್. ಆರಾಮಾಗಿ ಫ್ಯಾಮಿಲಿ ಜೊತೆ ಬಂದು ಕೂತ್ಕೊಂಡು ಊಟ ಮಾಡಬಹುದು, ಅಷ್ಟು ಚೆನ್ನಾಗಿದೆ. ಡಿಸ್ಕೋ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
Next famous chicken sukka, ಮಂಗಳೂರದು chicken sukka ನಿಮ್ಗೆ ಆಲ್ರೆಡಿ ನಮ್ಮ ಬಜ್ಪೆ ವಿಡಿಯೋಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದೇ ತರ ಶ್ರೀಕಾಂತ್ ಮನೆ ಊಟ, ಪಾಂಡೇಶ್ವರದಲ್ಲಿ ಒಂದು ಮನೆ ಊಟ ಹೋಗಿದ್ರು, ಅಲ್ಲೂ ಸುಕ್ಕ ಹೇಳಿದ್ರು.
ಪಾಂಡೇಶ್ವರ
ಸೇಮ್ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ನೀವು ಯಾವ ತರ ಚಿಕನ್ fry ಮಾಡ್ತೀರಾ ಆವಾಗ ರೋಸ್ಟ್ ಮಾಡಿರೋ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡೋದು ಅಷ್ಟೇ. ಅವಾಗ ಸ್ವೀಟ್, ಖಾರ ಎಲ್ಲಾನು ಸಿಗುತ್ತೆ. ಒಂದು ಪೀಸ್ ನೋಡೇ ಬಿಡೋಣ. ಓ, ಮೀಟ್ ಸಾಫ್ಟ್ ಆಗಿದೆ, ಚಿಕನ್ ಮೀಟ್ ತುಂಬಾ ಸಾಫ್ಟ್ ಆಗಿದೆ, ಅಂದ್ರೆ ಫ್ರೆಶ್.
ಇನ್ನೊಂದು ಏನಂತ ಹೇಳಿದ್ರೆ, ಈ ಹೋಟೆಲಲ್ಲಿ ಬೈ ಸುಕ್ಕ ಅಂತ ಸಿಗುತ್ತೆ. ಈಗ ನಾವು ಸುಕ್ಕ ಒಂದು ಪ್ಲೇಟ್ ಅಂತ ಹೇಳಿದ್ರೆ, ಬೈ ಸುಕ್ಕ ಅಂತ ಹೇಳಿದ್ರೆ ಒಂದ್ 2 ಪೀಸ್ 3 ಪೀಸ್ ಹಾಕೊಂಡು ಕೊಡ್ತಾರೆ ಅವ್ರು.
ಫುಲ್ ಸುಕ್ಕ, ಹಾಫ್ ಸುಕ್ಕ ಅಂದ್ರೆ ಹಾಫ್ ಪ್ಲೇಟ್, ಬೈ ಸುಕ್ಕ ಅಂದ್ರೆ ಹಾಫ್ ಇದು ಅರ್ಧ ಕ್ವಾರ್ಟರ್.
ಹ್ಮ್
ಸೊ ಇದು ಏನಕ್ಕೆ ಅಂದ್ರೆ ವರ್ಕಿಂಗ್ ಕ್ಲಾಸು, ಆಮೇಲೆ ಆಟೋ ಡ್ರೈವರ್ಸು, ಸ್ಟೂಡೆಂಟ್ಸು, ಇವರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ.
ಹ್ಮ್
ಹಾಫ್ ಪೋರ್ಷನ್ ತಿನ್ನಕ್ಕಾಗಲ್ಲ ಒಬ್ಬರಿಗೆ, ಅದು ಅಲ್ಲದೆ ಅಷ್ಟು ಕೆಲವೊಬ್ಬರಿಗೆ affordable ಆಗಲ್ಲ, ಹಾಗಾಗಿ ಅದಕ್ಕೆ ಬೈ ಟು ಮಾಡ್ತಾರೆ. ಅದೆಲ್ಲ ಬೈ ಸುಕ್ಕ ಅಂತ ಹೇಳ್ತೀವಿ.
ಬೈ ಸುಕ್ಕ
ಹಾ, ಸೂಪರ್.
ಶೋಭಿ, ನನಗೆ ಇಷ್ಟು hotel ಹೋಗಿದ್ದೀವಿ, ನಮಗೆ ಫಸ್ಟ್ ಟೈಮ್ ನಾನು ಈ ತರ ಒಂದು ಪಿಕ್ಕಲ್ ತಿಂತಿರೋದು, ಉಪ್ಪಿನಕಾಯಿ ತಿಂತಿರೋದು.
ಆರಾಮಾಗಿ ಉಪ್ಪಿನಕಾಯಿ,
ಟೇಸ್ಟ್ ತುಂಬಾ ಚೆನ್ನಾಗಿದೆ, ಬಟ್ ನಾನು ಇದು ತಿಂದೇ ಇಲ್ಲ. ಏನಿದು ಸೌತೆಕಾಯ?
ಮಂಗಳೂರು ಸೌತೆ ಅಂತಾರಲ್ವಾ, ಅದ್ರದ್ದು ಉಪ್ಪಿನಕಾಯಿ.
ಮಂಗಳೂರು ಸೌತೆ.
ನಾನು ಆವಾಗಲೇ ಹೇಳಿದೆ, ಕೆಲವೊಂದು ಟೆಂಪಲ್ ಅಲ್ಲಿ ಮಾತ್ರ ಸಿಗೋದು.
ಹಾ ನೋಡಿ, ಯಾ ಕರೆಕ್ಟ್ ಅಲ್ಲ.
ಸೊ ಮೊದಲೇ ಹೇಳ್ದಂಗೆ ಇದು ಫ್ಯಾಮಿಲಿ ರೆಸ್ಟೋರೆಂಟ್ ಹೌದು ಅಲ್ವಾ ಅಂತ ಕೇಳಿದ್ವಿ. ಅಫ್ಕೋರ್ಸ್ ಇದು ಫ್ಯಾಮಿಲಿ ರೆಸ್ಟೋರೆಂಟ್. ನೀವೇನಾದ್ರೂ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಫ್ಯಾಮಿಲಿ ಜೊತೆಗೆ ಮಧ್ಯಾಹ್ನದ ಒಂದು ಒಳ್ಳೆ lunch ನೀವು ಪ್ಲಾನ್ ಮಾಡ್ತಾ ಇದ್ರೆ ಈ ಜಾಗಕ್ಕೆ ಖಂಡಿತ ವಿಸಿಟ್ ಮಾಡಿ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಒಳ್ಳೆ food ಸರ್ವ್ ಮಾಡ್ತಾರೆ. ಡೈಲಿ ಡೈಲಿ ಫ್ರೆಶ್ ಬ್ಯಾಚ್ ಅಲ್ಲಿ ಪ್ರಿಪೇರ್ ಮಾಡ್ತಾರೆ. ಡೈಲಿ ಡೈಲಿ ಫ್ರೆಶ್ ಫಿಶ್ ಅನ್ನ ತಗೊಂಡ್ಬರ್ತಾರೆ. ಸೊ ಖಂಡಿತ ಒಂದ್ಸಲ ಟ್ರೈ ಮಾಡಿ. Hotel Atil Kudla family restaurant ಇದು ಇರೋದು ಬಿಕರ್ನಕಟ್ಟೆಯಲ್ಲಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಗೂಗಲ್ Map ಲಿಂಕ್ ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ ಬನ್ನಿ.
ಪುದರ್ ವೆಂಕಟೇಶ್ ಅಂದು hotel ಬದಲಾಟಿಲ್ ಕುಡ್ಲ ಅಂಚನೆ ಒಂದು ಬಿಕರ್ನಕಟ್ಟೆ ಬರ್ಕೊಂಡು ಆ ಫ್ರಂಟ್ ಎಂಗಲ್ನ ಮಸೀದಿ ಉಂಟು ಒಂಜಿ, ಬದಿಟ್ ಬಾಲಯಸ್ ಚರ್ಚ್. ಅಂಚನೆ ಇಂಕ ಒಂಜಿ 7 ವರ್ಷ ಇಂಚಿ ನಡಪ ಬರೋದಿಲ್ಲ ಮೂಲು ದುಂಬಿತ್ತು ಬೇರೆ ಜಾಗಡ್. ಮೂಲು ಎಂಗ್ಲಡ ಒಂಜಿ ಲೆಕ್ಕದ ಐಟಮ್ಸ್ ಉಪ್ಪುನಿ. ಫಿಶ್ ಒಂಜಿ 10 ಬಗೆ ಉಪ್ಪುಂಡು. ಅಂಜಲು, ಮಾಂಜಿ, ಬಂಗುಡೆ, ಮೊರು, ಡಿಸ್ಕೋ. ಅಂಚನೆ Fish Egg ಉಂಡು, ಬೊಂಡಸ್ ಉಂಡು, ಎಟ್ಟಿ ಉಂಡು. ಅಂಚನೆ ಮೆಲುಗು ಮೀನುಡು ನಮ್ಮ ಇತ್ತಂಡ ಗೀ ರೋಸ್ಟ್ ಮಲ್ಪ, tawa fry, masala fry ಉಂಡು. ಮೆಲುಗು ಬಿರಿಯಾನಿ, ಮಲುಗು ಬಿರಿಯಾನಿ ಉಂಡು. ಅಂಚನೆ ಬಂಡಾಸ್ ಬಿರಿಯಾನಿ ಉಪ್ಪುಂಡು. ಅಂಚನೆ ಎಟ್ಟಿ ಬಿರಿಯಾನಿ ಉಪ್ಪುಂಡು. Chicken Biriyani ಪರ್ಮನೆಂಟ್ ಉಂಡು. ತೂಲೆವರ ನಿಕುಲು ಟೇಸ್ಟ್ ಗೊತ್ತಾಪುಂಡು ನಮ್ಮ ಸುಕ್ಕ ಇಂಚಂದು. ಅಂಚೆ ಉನಸ್ fish curry rice, chicken curry rice and veg ಉನಸ್ ಉಂಟು. ಸಿಂಪಲ್ ವೆಜ್ ಉನಸ್ ಪೂರ ಎಂಗಲನೆ ಎಂಗಲೇ ಮಲ್ಪುನ. ಪಿದಾಯ್ದ masala ಊಲ ಪಾಡ್ರೆಜಿ, ಹೋಮ್ ಮೇಡ್. ಪಂಡ ಎಂಕ್ಲೆ hotel ಲಯ ಮಲ್ಪುನ ಜಿನ masala. ಅಂಚೆ masala fry, tawa fry fish ಇಡು ಓ ಫಿಶ್ ಇತ್ತಿನ tawa fry, masala fry ಮಂತು ಕೊರ್ಪ. ಅಂಚೆ ಕಬಾಬ್ ಉಂಡು, ಚಿಕನ್ ಗೀ ರೋಸ್ಟ್ ಸ್ಪೆಷಲ್ ಅದು ಮಂತು ಕೊರ್ಪ. ಅಂಚನೆ ಬಿರಿಯಾನಿ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್.